ಬಾಂಗ್ಲಾದೇಶದಲ್ಲಿ ಇಪ್ಪತ್ತೇಳು ಪರ್ಸೆಂಟ್ ಹಿಂದೂಗಳಿದ್ರು, ಎಪ್ಪತ್ತೆರಡು ಪರ್ಸೆಂಟ್ ಮುಸ್ಲಿಮರಿದ್ರು. ಇವತ್ತು ಬಾಂಗ್ಲಾದೇಶದಲ್ಲಿ ತೊಂಬತ್ತೆರಡು ಪರ್ಸೆಂಟ್ ಮುಸಲ್ಮಾನರಾಗಿದ್ದಾರೆ, ಏಳು ಪರ್ಸೆಂಟ್ಗಿಂತ ಕಡಿಮೆ ಹಿಂದೂಗಳಾಗಿದ್ದಾರೆ. ಹಿಂದೂಗಳ ಸಂಖ್ಯೆ ಕುಸಿತಿದ್ದ ಹಾಗೇನೆ ಇಲ್ಲಿ ಮೂಲಭೂತವಾದಿಗಳು ತಮ್ಮ ಬಾಹುಳ್ಯವನ್ನ ಹೆಚ್ಚಿಕೊ ಹೆಚ್ಚಿಸ್ಕೊಳ್ತಾ ಹೋಗ್ತಾರೆ. ಇವತ್ತು ಊರಿಗೆ ಬಂದು ಮಾರಿ ನಮ್ಮ ಮನೆಗೆ ಬರೋದಕ್ಕೆ ಹೆಚ್ಚು ಹೊತ್ತಾಗೋದಿಲ್ಲ. ಇವತ್ತು ಅಕ್ಟೋಬರ್ ಐದನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬಾಂಗ್ಲಾದೇಶದ ಇಸ್ಲಾಂ ಮೂಲಭೂತವಾದಿಗಳು ಅಲ್ಲಿ ಪ್ರಜಾಸತ್ತಾತ್ಮಕವಾಗಿ ಆಯ್ಕೆಯಾದಂಥ ಸರ್ಕಾರವನ್ನು ಬೀಳಿಸಿ ಇವತ್ತು ಅಲ್ಲಿ ಮೊಹಮ್ಮದ್ ಯೂನಿಸ್ ಖಾನ್ರ ನೇತೃತ್ವದಲ್ಲಿ ಏನು ಸರ್ಕಾರ ಬಂದಿದೆ, ಅದು ಬಂದ ನಂತರ ಅಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತ ಹಿಂದೂಗಳ, ಕ್ರಿಶ್ಚಿಯನ್ನರ ಮತ್ತು ಬೌದ್ಧರ ಮೇಲೆ ಅವ್ಯಾಹತವಾಗಿ ನಡೀತಕ್ಕಂಥ ಹಲ್ಲೆ, ಆಸ್ತಿ ನಷ್ಟ ಮತ್ತು ಪ್ರಾಣಹಾನಿಗಳನ್ನು ಖಂಡಿಸಿ ಇವತ್ತು ಹಿಂದೂ ಹಿತರಕ್ಷಣಾ ವೇದಿಕೆ ಬೆಂಗಳೂರು ಇವತ್ತು ಫ್ರೀಡಮ್ ಪಾರ್ಕ್ನಲ್ಲಿ ಸುಮಾರು ಎಂಟತ್ತು ಸಾವಿರ ಜನಗಳ ಒಂದು ಬೃಹತ್ ಪ್ರ ಪ್ರತಿಭಟನೆಯನ್ನು ಮಾಡಿ ಕೇಂದ್ರ ಸರ್ಕಾರ ಬಾಂಗ್ಲಾದೇಶದ ಮೇಲೆ ಒತ್ತಡ ಹಾಕಿ ಅಲ್ಲಿ ನಡೀತಕ್ಕಂಥ ಹಿಂದೂ ನರಮೇಧವನ್ನು ನಾವು ನಿಲ್ಲಿಸಬೇಕು ಅಂತ ಹೇಳಿ ಒತ್ತಾಯವನ್ನು ಮಾಡಿದೆ. ಹಾಗೆ ಏನು ಇಸ್ಕಾನ್ನ ಅಲ್ಲಿನ ಮುಖ್ಯಸ್ಥರಾಗಿರ್ತಕ್ಕಂಥ ಚಿನ್ಮಯ ಕೃಷ್ಣ ದಾಸರವರು ಅವರು ಅಲ್ಲಿ ಬಾಂಗ್ಲಾದೇಶದಲ್ಲಿ ಸುಮಾರು ಎಪ್ಪತ್ತೈದು ಇಸ್ಕಾನ್ ಸಂಸ್ಥೆಗಳಿದ್ದಾವೆ. ಆ ದೇವಸ್ಥಾನಗಳ ಮುಖಾಂತರ ಅಲ್ಲಿ ಬಾಂಗ್ಲಾದೇಶದಲ್ಲಿ ನೆರೆ ಬಂದಾಗ, ಅಲ್ಲಿ ಕೋವಿಡ್ ಬಂದಾಗ ಪ್ರತಿದಿನ ಐದು ಲಕ್ಷ ಮುಸಲ್ಮಾನರಿಗೆ ಊಟ ಕೊಟ್ಟು, ಅಲ್ಲಿರ್ತಕ್ಕಂಥ ಮುಸಲ್ಮಾನರಿಗೆ ಉದ್ಯೋಗಾವಕಾಶಗಳನ್ನ ಕೊಟ್ಟು, ಅಲ್ಲಿರ್ತಕ್ಕಂಥ ಮಾರಣಾಂತಿಕ ಒಂದು ರೋಗಗಳಿಗೆ ತುತ್ತಾದಂಥ ಮುಸಲ್ಮಾನರಿಗೆ ಶುಶ್ರೂಷೆ ಮಾಡಿಸಿ ಅವ್ರ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಮಾಡಿಸಿದಂಥ ಇಸ್ಕಾನ್ ಸಂಸ್ಥೆಯನ್ನು ಯಾರೆಲ್ಲ ಅಲ್ಲಿನ ಫಲಾನುಭವಿಗಳಿದ್ರು ಅವರು ಇವತ್ತು ಸಂಸ್ಥೆ ಆ ದೇವಸ್ಥಾನವನ್ನು ಧ್ವಂಸ ಮಾಡಿದ್ದಾರೆ, ಅಲ್ಲಿ ಬೆಂಕಿ ಹಚ್ಚಿದ್ದಾರೆ. ಇದು ಅವರ ಕೃತಜ್ಞತೆಗಳನ್ನು ತೋರಿಸುತ್ತೆ. ಇವತ್ತು ಮೈಯಲ್ಲಿ ಪರಮಪೂಜ್ಯ ಶ್ರೀ ಶ್ರೀ ರವಿಶಂಕರ್ ಗುರೂಜಿ ಅವರು, ಆರ್ಟ್ ಆಫ್ ಲಿವಿಂಗ್ನ ಸಂಸ್ಥಾಪಕರು, ಅವರು ಈ ಹಿಂದೂಗಳ ಮೇಲೆ ನಡೀತಿರ್ತಕ್ಕಂಥ ಹಲ್ಲೆಯನ್ನು, ಪ್ರಾಣ ಮಾ ಪ್ರಾಣಹಾನಿಯನ್ನು ಖಂಡಿಸಿ ಇವತ್ತು ಒಂದು ಕೃಷ್ಣದಾಸ್ ಅವರನ್ನು, ಇಸ್ಕಾನ್ನ ಕೃಷ್ಣದಾಸ್ ಅವರನ್ನು ಬಿಡುಗಡೆ ಮಾಡಬೇಕು ಅಂತ ಹೇಳಿ ಒತ್ತಾಯವನ್ನು ಮಾಡಿದ್ದಾರೆ. ಹಾಗೆ ಇಶಾ ಫೌಂಡೇಶನ್ನ ಸದ್ಗುರುಗಳು ಅವರು ಕೂಡ ಅವರನ್ನು ಬೇಷರತ್ತಾಗಿ ಬಿಡುಗಡೆ ಮಾಡಬೇಕಂತ ಒಂದು ಒತ್ತಾಯವನ್ನು ಮಾಡಿದ್ದಾರೆ. ಹಾಗೆ ನಾನು ಸಂವಾದದ ಮುಖಾಂತರ ಏನು ಭಾರತ ದೇಶದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಹಿಂದೂ ಸಂತರನ್ನು ಮತ್ತು ಮಠಾಧೀಶರನ್ನು ಬೀದಿಗಿಳಿದು ಅಲ್ಲಿನ ಹಿಂದೂಗಳ ರಕ್ಷಣೆಗೆ ಒಂದು ಒತ್ತಾಯವನ್ನು ಮಾಡಬೇಕು ಮತ್ತು ಚಿನ್ಮಯ ಕೃಷ್ಣದಾಸರವರ ಬೇಷರತ್ ಬಿಡುಗಡೆಗೆ ಒಂದು ಒತ್ತಾಯವನ್ನು ಮಾಡಬೇಕು ಅಂತ ಹೇಳಿ ನಾನು ತಮ್ಮ ಮುಖಾಂತರ ಒಂದು ಮನವಿಯನ್ನು ಮಾಡ್ಕೊಳ್ತೇನೆ.
ಸರ್, ಇದೆಲ್ಲ ನೋಡಿದ ನಾವು ಹಿಂದೂಗಳು ಇದರಿಂದ ಏನು ಎಚ್ಚೆತ್ಕೋಬೇಕು ಅನ್ನೋದು?
ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಬಾಂಗ್ಲಾದೇಶದಲ್ಲಿ ಇಪ್ಪತ್ತೇಳು ಪರ್ಸೆಂಟ್ ಹಿಂದೂಗಳಿದ್ದರು.
ಹಾಗೆ ಎಪ್ಪತ್ತೆರಡು ಪರ್ಸೆಂಟ್ ಮುಸ್ಲಿಮರಿದ್ದರು. ಇವತ್ತು ಬಾಂಗ್ಲಾದೇಶದಲ್ಲಿ ತೊಂಬತ್ತೆರಡು ಪರ್ಸೆಂಟು ಮುಸಲ್ಮಾನರಾಗಿದ್ದಾರೆ, ಏಳು ಪರ್ಸೆಂಟ್ಗಿಂತ ಕಡಿಮೆ ಹಿಂದೂಗಳಾಗಿದ್ದಾರೆ. ಇದು ನಮಗೆ ಎಚ್ಚರಿಕೆಯ ಗಂಟೆ. ಇವತ್ತು ಊರಿಗೆ ಬಂದು ಮಾರಿ ನಮ್ಮ ಮನೆಗೆ ಬರೋದಕ್ಕೆ ಹೆಚ್ಚು ಹೊತ್ತಾಗೋದಿಲ್ಲ. ಅವತ್ತು ಭಾರತ ದೇಶದಲ್ಲಿ ಐವತ್ತೊಂದರಲ್ಲಿ ಶೇಕಡ ಎಂಬತ್ತೈದು ಪರ್ಸೆಂಟು ಹಿಂದೂಗಳಿದ್ದರು, ಶೇಕಡ ಎಂಟು ಪರ್ಸೆಂಟು ಮುಸಲ್ಮಾನರಿದ್ದರು. ಇವತ್ತು ಭಾರತ ದೇಶದಲ್ಲಿ ಎಪ್ಪತ್ತೇಳು ಪರ್ಸೆಂಟ್ ಹಿಂದೂಗಳಾಗಿದ್ದಾರೆ, ಹದಿನಾರು ಪರ್ಸೆಂಟು ಮುಸಲ್ಮಾನರಾಗಿದ್ದಾರೆ. ಅಂದರೆ ಹಿಂದೂಗಳ ಸಂಖ್ಯೆ ಕುಸಿತಾ ಹೋಗ್ತಾ ಇದೆ. ಇದರ ಅರ್ಥ ಏನು ಅಂದರೆ ಮೂಲಭೂತವಾದಿಗಳ ಸಂಖ್ಯೆ ಭಾರತ ದೇಶದಲ್ಲಿ ಜಾಸ್ತಿ ಆಗ್ತಾ ಇದೆ. ಇವತ್ತು ಹಿಂದೂಗಳ ಸಂಖ್ಯೆ ಕುಸಿತಿದ್ದ ಹಾಗೇನೆ ಇಲ್ಲಿ ಮೂಲಭೂತವಾದಿಗಳು ತಮ್ಮ ಬಾಹುಳ್ಯವನ್ನು ಹೆಚ್ಚ್ಕೊ ಹೆಚ್ಚಿಸ್ಕೊಳ್ತಾ ಹೋಗ್ತಾರೆ. ಇದರಿಂದ ಹಿಂದೂ ಧರ್ಮಕ್ಕೆ ಹಾಗೆ ಭಾರತ ದೇಶದ ಅಖಂಡತೆಗೆ ಮತ್ತು ಭದ್ರತೆಗೆ ಒಂದು ದೊಡ್ಡ ಒಂದು ಆಪತ್ತು ಬರಲಿದೆ. ಹಾಗಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸರಸಂಘ ಸಂಚಾಲಕರಾದಂಥ ಪರಮ ಪೂಜ್ಯ ಮೋಹನ್ಜಿ ಭಾಗವತ್ ಅವರು ಮೊನ್ನೆ ಅತ್ಯಂತ ಸ್ಪಷ್ಟವಾಗಿ ಒಂದು ಕರೆಯನ್ನು ಕೊಟ್ಟಿದ್ದಾರೆ. ಹಿಂದೂಗಳು ಕನಿಷ್ಠ ಮೂರು ಮಕ್ಕಳನ್ನು ಮಾಡ್ಕೋಬೇಕು. ಯಾಕೆ ಅಂದರೆ ಒಂದು ನಾಯಿಯನ್ನು ಸಾಕೋ ಜಾಗದಲ್ಲಿ, ಒಂದು ಕಾರನ್ನು ಸಾಕೋ ಜಾಗದಲ್ಲಿ ಒಂದು ಮಗುವನ್ನು ಸಾಕ್ಬೋದು. ಎಲ್ಲಿ ಜನಸಂಖ್ಯೆ ಜಾಸ್ತಿ ಇದೆ ಅಲ್ಲಿ ಯಾವುದೇ ಶಕ್ತಿಗಳು ಕೆಲಸ ಮಾಡಲ್ಲ. ಹಾಗಾಗಿ ಸಂಘೇ ಶಕ್ತಿ ಕಲಿಯುಗೆ. ಇಲ್ಲಿನ ಹಿಂದೂಗಳನ್ನ ಒಗ್ಗಟ್ಟಾಗಿರಬೇಕು, ಸಂಖ್ಯೆ ಜಾಸ್ತಿ ಮಾಡ್ಕೋಬೇಕಂತ ಒಂದು ದೃಷ್ಟಿಯಿಂದ ಹೇಳಿದ್ದಾರೆ. ಅತ್ಯಂತ ಸ್ವಾಗತವಾದಂಥ ಒಂದು ಹೇಳಿಕೆ ಅದು. ಅದನ್ನು ಎಲ್ಲ ಹಿಂದೂ ಬಾಂಧವರು ಪಾಲಿಸಬೇಕು ಅಂತ ಹೇಳಿ ನಾನು ಕರ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಕೊಳ್ತೇನೆ.